Hello everyone, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? I hope guys ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ನನಗೆ ಪೈನಾಪಲ್ ಫ್ಲೇವರ್ನ ಒಂದು ಹಾಫ್ ಕೆಜಿ ಕೇಕ್ನ ಆರ್ಡರ್. ಸೊ ಅದಕ್ಕೋಸ್ಕರ ಇಲ್ಲಿ ಆಲ್ರೆಡಿ ಪ್ರಿಮಿಕ್ಸ್ನ ನಾನು ತೊಗೊಂಡಿದ್ದೀನಿ, 180 ಗ್ರಾಮ್ ಪ್ರಿಮಿಕ್ಸ್. ಜೊತೆಗೆ ಸ್ವಲ್ಪ ಯೆಲ್ಲೋ ಕಲರ್ನ ಆ್ಯಡ್ ಮಾಡಿದ್ದೀನಿ, ಇದು ಲಿಕ್ವಿಡ್ ಕಲರ್. ಆ್ಯಂಡ್ ಅದಾದಮೇಲೆ ಪೈನಾಪಲ್ ಫ್ಲೇವರ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಹಾಗೆ ಸ್ವಲ್ಪ ಆಯಿಲ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಅದನ್ನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋ ಹಾಗಿಲ್ಲ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಈ ರೀತಿ ನೀಟಾಗಿ ಮಿಕ್ಸ್ನ ಮಾಡ್ಕೊತಾ ಹೋಗ್ತಾಯಿದ್ದೀನಿ. ಸೊ ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ಗಂಟುಗಳಿಲ್ದಾಗೆ, because ಗಂಟಿದ್ದರೆ ನಮ್ಮ ಒಂದು ಕೇಕ್ ಏನಿದೆ ಅದು ತುಂಬ ನೀಟಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ನೀಟಾಗಿ ಈ ರೀತಿ ಮಿಕ್ಸ್ನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನಮಗೆ ಎಷ್ಟು ರಿಕ್ವೈರ್ ಇರುತ್ತೋ, ಅಂದರೆ ನೀರನ್ನ ಎಷ್ಟು ಕ್ವಾಂಟಿಟಿ ನಮಗೆ ಬೇಕಾಗುತ್ತೋ ಅದನ್ನು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿ, ಒಂದೇ ಸರಿ ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಸೊ ನೋಡ್ತಾರಲ್ಲ, ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಇದು ಆಲ್ಮೋಸ್ಟ್ ರೆಡಿ ಇದೆ. ಸೊ ಇದನ್ನು ನಾನು ಒಂದು ಸ್ಪ್ಯಾಚುಲ ಸಹಾಯದಿಂದ ನೀಟಾಗಿ ಒಂದು ಕಡೆ ತಂದು ಈ ರೀತಿ ಮಿಕ್ಸ್ನ ಮಾಡ್ಕೊತೀನಿ. ಇದರಿಂದ ಎಕ್ಸ್ಟ್ರಾ ಡ್ರೈ ಇಂಗ್ರೀಡಿಯೆಂಟ್ ಇದ್ದರೆ ಅದು ಕೂಡ ಮಿಕ್ಸ್ ಆಗುತ್ತೆ. ಜೊತೆಗೆ ಅಕಸ್ಮಾತ್ ಸಣ್ಣ ಪುಟ್ಟ ಗಂಟುಗಳಿದ್ದರೆ ಅದು ಕೂಡ ನೀಟಾಗಿ ಸ್ಮ್ಯಾಶ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಆ್ಯಂಡ್ ನೋಡ್ತಾ ಇರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಬ್ಯಾಟರ್. ಸೊ ಇದು ರೆಡಿ ಇದೆ. ಆ್ಯಂಡ್ ಇದನ್ನು ನಾನಿವಾಗ ನಮ್ಮ ಒಂದು ಕೇಕ್ ಟಿನ್ಗೆ ಬಳಸುವಂಥ ಪಾತ್ರೆನ ನಾನಿಲ್ಲಿ ತೊಗೊಂಡಿದ್ದೀನಿ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೂಡ ವೇಸ್ಟ್ನ ಮಾಡೋದಕ್ಕೆ ಹೋಗಬೇಡಿ, ಅದರಿಂದ ತುಂಬ ಒಳ್ಳೆ ಕ್ವಾಂಟಿಟೀಲಿ ನಮ್ಮ ಒಂದು ಸ್ಪಾಂಜ್ ಬರುತ್ತೆ, ಅದಕ್ಕೋಸ್ಕರ. ಸೊ ಅದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ಸ್ಪ್ಯಾಚುಲ ಸಹಾಯದಿಂದ ಈ ರೀತಿ ಇವನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೈ ಸಹಾಯದಿಂದ ಟ್ಯಾಪ್ನ ಮಾಡ್ಕೊತೀನಿ. ಇದರಿಂದ ಏರ್ ಪಾಕೆಟ್ಸ್ ರಿಮೂವ್ ಆಗುತ್ತೆ, ಹಾಗೆ ಇವನ್ ಆಗಿ ಬ್ಯಾಟರ್ ಕೂಡ ಸ್ಪ್ರೆಡ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಇದನ್ನ ಟ್ಯಾಪ್ ಮಾಡಾದಮೇಲೆ ನಾನು ಫಸ್ಟೇ ಪ್ರೀ ಇಟ್ಟಿರುವಂಥ ಒಂದು ಪಾತ್ರೆಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸೊ ಟ್ರಾನ್ಸ್ಫರ್ ಮಾಡಿಕೊಂಡು ಸೆಂಟರ್ನಲ್ಲಿ ಇದನ್ನು ಪ್ಲೇಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಅರೌಂಡ್ 35 ಮಿನಿಟ್ಸ್ವರೆಗೆ ಬೇಕ್ನ ಮಾಡ್ಕೊತೀನಿ. ಸೊ ಇದು ಬೇಕಾಗಿದೆ ಆ್ಯಂಡ್ ತಣ್ಣಗೆ ಕೂಡ ಆಗಿದೆ. ಸೊ ನೋಡ್ತಾ ಇರಲ್ಲ ಎಷ್ಟು ಆರಾಮಾಗಿ ಸೈಡೆಲ್ಲ ರಿಮೂವ್ ಅದಾಗೆ ಸೈಡ್ ಬಿಟ್ಕೊಂಡಿದೆ ಅಂಥೇಳಿ. ಬಟ್ ಆದರೂ ಕೂಡ ಒಂದು ಸಲ ಚಾಕು ಸಹಾಯದಿಂದ ಈ ರೀತಿ ಸೈಡ್ಸ್ನ ಇದು ಮಾಡಿಕೊಂಡು ಸಡ್ಲ ಮಾಡಿಕೊಂಡೆ. ಆ್ಯಂಡ್ ನೋಡ್ತಾ ಇರಲ್ಲ ಸ್ಪಾಂಜ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಆ್ಯಂಡ್ ಇವಾಗ ಇದ್ರದ್ದು ಲೇಯರಿಂಗ್ನ ಮಾಡೋಣ. ಸೊ ಲೇಯರಿಂಗ್ಗೆ ನಾನಿಲ್ಲಿ 3 ಲೇಯರ್ಸ್ನ ಮಾಡ್ತಾಯಿದ್ದೀನಿ. ಸೊ 3 ಲೇಯರ್ಸ್ ಮಾಡೋದಕ್ಕೆ ಫಸ್ಟಿಗೆ ಡೋನ್ ಲೇಯರ್ನ ರಿಮೂವ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಆ್ಯಂಡ್ ನೋಡ್ತಾ ಇರಲ್ಲ ಸ್ಪಾಂಜ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಇದನ್ನು ನಾನು ನೀಟಾಗಿ ಕಟ್ ಮಾಡಿಕೊಂಡು 3 ಲೇಯರ್ ಮಾಡ್ಕೊತೀನಿ. ನೀವು ಬೇಕು ಅಂದರೆ ಥ್ರೆಡ್ ಸಹಾಯದಿಂದ ಕೂಡ ಕಟ್ ಮಾಡ್ಕೊಬೋದು, ತುಂಬ ಏನು ಕಷ್ಟ ಅಂತ ಏನಿಲ್ಲ, ಇವನ್ನಾಗಿ ಕಟ್ಟಾಗುತ್ತೆ. ಜಸ್ಟ್ ನೀವು ಹೊರಗಡೆ ಮಾರ್ಕಿಂಗ್ನ ಮಾಡ್ಕೊಳ್ಳಿ ಒಂದು ಚಾಕ್ ಸಹಾಯದಿಂದ, ಅಂದರೆ ಸೈಡ್ನ ಒಂದು ಜಸ್ಟ್ ಹಂಗೆ ಸಿಂಪಲಾಗಿ ಕಟ್ ಮಾಡ್ಕೊತ ಒಂದು ಮಾರ್ಕಿಂಗ್ನ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಥ್ರೆಡ್ನ ಸಹಾಯದಿಂದ ನೀಟಾಗಿ ಒಂದು ಲೈನ್ನ ಎಳೀರಿ, ಅಂದರೆ ಆ ಕಡೆ ಈ ಕಡೆ ಅಟ್ಯಾಚ್ ಮಾಡಿ ನೀಟಾಗಿ ಎಳ್ಕೊಂಬನ್ನಿ, ಆರಾಮಾಗಿ ಕಟ್ಟಾಗುತ್ತೆ. ಸೊ ಇವಾಗ ನೋಡ್ತಾ ಇರಲ್ಲ ಬಾಟಮ್ ಸ್ವಲ್ಪ ಈ ರೀತಿ ಆಗೋಯಿತು.
ಕೆಲವೊಂದು ಸಲ ನಮಗೂ ಕೂಡ ಆಗುತ್ತೆ, ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ನಮಗೂ ಕೂಡ ಈ ರೀತಿ ಪ್ರಾಬ್ಲಮ್ಸ್ಗಳು ಆಗೇ ಆಗುತ್ತೆ. ಸೊ ತುಂಬ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಅದಾದಮೇಲೆ ನೋಡ್ತಾ ಇದ್ದೀರಲ್ಲ, ಒಂದು ಕೇಕ್ ಬೋರ್ಡ್ಗೆ ಸ್ವಲ್ಪ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಫಸ್ಟ್ ಲೇಯರ್ನ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ಫಸ್ಟ್ ಲೇಯರ್ ಏನಿದೆ ಅಂದರೆ ಬೇಸ್ ಏನಿದೆ ಅದು ಪ್ರಾಪರಾಗಿರುವಂಥ ಒಂದು ಲೇಯರ್ನ ನಾವು ಬಳಸ್ಕೊಬೇಕಾಗುತ್ತೆ. ಹಾಗೆ ಟಾಪ್ ಪೋರ್ಷನ್ಗೂ ಕೂಡ ಒಂದು ಸ್ವಲ್ಪ ತಕ್ಕ ಮಟ್ಟಿಗಾದರೂ ಪ್ರಾಪರಾಗಿರುವಂಥದ್ದನ್ನ ಬಳಸಲೇಬೇಕಾಗತ್ತೆ. ಬೇಸ್ ಬಂದು ಅದೇ ಪೂರ ಕೇಕ್ನ ಇಟ್ಕೊಳ್ಳುತ್ತೆ. ಸೊ ಅದರಿಂದ ಅದು ಪ್ರಾಪರಾಗಿ ಒಂದು ಏನಂತಾರೆ ಬಿಗಿಯಾಗಿದ್ದರೆ, ಅಂದರೆ ಕಿತ್ತು ಹೋಗ್ದೇ ಈ ರೀತಿ ಏನೋ ಆಗ್ದಲೇ ಸೇಫ್ಟಿಯಾಗಿದ್ದರೆ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ಅದನ್ನು ನೀಟಾಗಿಡೋದು, ಅಂದರೆ ನೀಟಾಗಿರುವಂಥ ಒಂದು ಲೇಯರ್ನ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಇವಾಗ ಫಸ್ಟಿಗೆ ಶುಗರ್ ಸಿರಪ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಕ್ರೀಮ್ನ ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಕ್ರೀಮ್ ಕೂಡ ನಾನಿಲ್ಲಿ ಆದಷ್ಟು ಸ್ವಲ್ಪ ಕಡಿಮೆ ಕ್ವಾಂಟಿಟೀಲಿ, ಅಂದರೆ ಅತಿ ಅಲ್ಲ, ಒಂದು ಲಿಮಿಟೆಡಲ್ಲಿ ನಾನು ಬಳಸಿದ್ದೀನಿ. Because ಅವರು ಎಷ್ಟಾಗುತ್ತೋ ಕಡಿಮೆನೇ ಬಳಸಿ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರಲಿ ಅಂತ ಹೇಳಿದ್ದಾರೆ. ಸೊ ಮೊದಲಾಗಿ ಈ ಕೇಕ್ ಆರ್ಡರ್ ಬಂದಿರೋದು 6th month baby ಬರ್ತ್ಡೇಗೆ. ಅವರು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಅಂತ ಹೇಳಿದರು. ಸೊ ಡಿಫ್ರೆಂಟಾಗಿ ಮಾಡಿದ್ದೀನಿ. ಅದು ಹೇಗೆ ಡಿಫ್ರೆಂಟ್ ಆಗಿದೆ ಆ್ಯಂಡ್ ಅದರಲ್ಲಿ ಏನು ಡಿಫ್ರೆನ್ಸ್ ಇದೆ ಅದನ್ನು ನೀವೇ ಹೇಳಬೇಕು. Because ನನ್ನ ಕೈಲಾದಷ್ಟು ನಾನು ಪ್ರಯತ್ನನ ಮಾಡ್ತೀನಿ. ಸೊ ಅದರಿಂದ ಆ್ಯಂಡ್ ಅವರೆಲ್ಲ ಏನು 6th month ಇದೆ ಅದು ಥೀಮ್ ಬಂದವರು ಫ್ಲವರಿ ಟೈಪ್ ಇಟ್ಟಿದ್ದಾರೆ, ಅಂದರೆ ಗಿಡ ಬಳ್ಳಿ ಹೂವು ಈ ರೀತಿ ಸಮಥಿಂಗ್ ಇಟ್ಟಿದ್ದಾರೆ. ಸೊ ಆ ರೀತಿಗೆ ಮ್ಯಾಚ್ ಆಗೋ ಥರ ಡಿಫ್ರೆಂಟಾಗಿರಲಿ ಅಂತ ಹೇಳಿದರು. ಸೊ ಅದೇ ಥರ ನಾನಿಲ್ಲಿ ಮಾಡೋದಕ್ಕೆ, ಅಂದರೆ ಡಿಫ್ರೆಂಟಾಗಿ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ I hope ಅವ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಹೇಳಿ. ಸೊ ಇವಾಗ ನೀಟಾಗಿ ಇದನ್ನು ಕ್ರೀಮ್ನ ಎರಡನೇ ಲೇಯರ್ಗೂ ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇದು ಪೈನಾಪಲ್ ಫ್ಲೇವರ್ ಆಗಿರೋದ್ರಿಂದ ನಾನಿಲ್ಲಿ ಎರಡು ಲೇಯರ್ಗೆ ಪೈನಾಪಲ್ದು ಕ್ರಷ್ನ ಆ್ಯಡ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಹಾಗೆ ನೀವು ಬೇರೆ ಯಾವುದೇ ರೀತಿ ಫ್ಲೇವರ್ ಆದರೂ ಆ ಫ್ಲೇವರ್ನ ಕ್ರಷ್ನ ಆ್ಯಡ್ ಮಾಡ್ಬೋದು. ಇಲ್ಲ ಅಂದರೂ ಕೂಡ ಏನು ದೊಡ್ಡ ಪ್ರಾಬ್ಲಮ್ ಅಲ್ಲ, ಬಟ್ ಇದ್ದರೆ ಆ ಒಂದು ಟೇಸ್ಟ್ ಏನಿದೆ ಅದು ಎನ್ಹ್ಯಾನ್ಸ್ ಆಗುತ್ತೆ. ಆ್ಯಂಡ್ ಕಲಿತಾ ಇದ್ದೀರಾ ಅಂದರೆ ಕಲಿಯೋ ಟೈಮ್ಗೆ ನೀವು ಕ್ರಷ್ಗಳೆಲ್ಲ ತಂದಿಟ್ಕೊಳ್ಳೇಬೇಕು ಅಂತ ಏನಿಲ್ಲ. ಬಟ್ ತಂದಿಟ್ಕೊಂಡಾಗ ಬೇರೆ ಒಬ್ಬರು ನಿಮ್ಮ ಹತ್ರ ತೊಗೊತಾರೆ ಅಂದರೆ ಒಂದೊಳ್ಳೆ ಟೇಸ್ಟ್ ನೀವು ಇನ್ನೊಬ್ರಿಗೆ ಕೊಡ್ತೀರಾ ಅಂತ ಅಂದರೂ ಕೂಡ ಆ ಒಂದು ಟೇಸ್ಟ್ ಏನಿರುತ್ತೆ ಆ ಟೇಸ್ಟ್ ನೋಡಿದಾಗ ಅವ್ರಿಗೂ ಎಲ್ಲಿ ತೊಗೊಬೋದು ನಾವು ಕೇಕ್ನ ಅನ್ನೋ ಒಂದು ಥಾಟ್ ಬಂದೇ ಬರುತ್ತೆ. ಸೊ ಎರಡನೇ ಲೇಯರ್ಗೆ ಸ್ವಲ್ಪ ಕ್ರಷ್ ಜಾಸ್ತಿ ಆಗೋಗಿತ್ತು. ಸೊ ಅದು ಸ್ವಲ್ಪ ಫ್ಲೋ ಆಯಿತು, ಅದನ್ನು ಕೂಡ ರಿಮೂವ್ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಇನ್ನೊಂದು ಲೇಯರ್ನ ಇಟ್ಕೊಂಡು ಟಾಪ್ ಪೋರ್ಷನಲ್ಲಿ ಪ್ರಾಪರಾಗಿರೋ ಒಂದು ಲೇಯರ್ನ ಇಟ್ಕೊಂಡು ಅದಕ್ಕೂ ಕೂಡ ನೀಟಾಗಿ ಶುಗರ್ ಸಿರಪ್ನ ಆ್ಯಡ್ ಮಾಡಿಕೊಂಡೆ. ಸೊ ಶುಗರ್ ಸಿರಪ್ನ ಆ್ಯಡ್ ಮಾಡೋದು ಕೆಲವೊಂದು ಸಲ ಆಪ್ಷನಲ್ ಆಗೋಗುತ್ತೆ. ಯಾಕೆ ಅಂದರೆ ಕೆಲವೊಬ್ಬೊಬ್ರಿಗೆ ಏನಾಗುತ್ತೆ, ಸ್ವೀಟ್ ಇಷ್ಟ ಆಗುತ್ತೆ, ಕೆಲವೊಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಆ್ಯಂಡ್ ಅದಕ್ಕೋಸ್ಕರ ನಾವು ನೋಡಿ ಕೇಳಿ, ಕಸ್ಟಮರ್ನ ಕೇಳಿ ನಾವು ಶುಗರ್ ಸಿರಪ್ನ ಆ್ಯಡ್ ಮಾಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ನನಗೆ ಬಂದಿರೋ ಆರ್ಡರ್ ಪ್ರಕಾರ ಅವ್ರಿಗೆ ಸ್ವೀಟಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ನೀವು ಆರಾಮಾಗಿ ಮಾಡಿ, ಯಾವ ರೀತಿ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ ನೀವು ಮಾಡಿ ಅಂತ ಹೇಳಿ. ಸೊ ಅದೇ ರೀತಿ ಮಾಡಿದ್ದೀನಿ ಕೂಡ. ಆ್ಯಂಡ್ ಇವಾಗ ನೀಟಾಗಿ ಒಂದು ಕೋಟ್ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳೋಣ. ಅಂದರೆ ಇಲ್ಲಿ ಕ್ರಮ್ ಕೋಟ್ನ ಮಾಡ್ತಾಯಿದ್ದೀನಿ. ಸೊ ಕ್ರಮ್ ಕೋಟ್ ಮಾಡೋದ್ರಿಂದ ಆಬ್ವಿಯಸ್ಲಿ ನಿಮಗೆ ಗೊತ್ತೇ ಇದೆ, ಸಣ್ಣ ಪುಟ್ಟ ಹೋಲ್ಗಳಿದ್ರೆ, ಗ್ಯಾಪ್ಸ್ಗಳಿದ್ರೆ ಅದೆಲ್ಲ ಪೂರ ಕವರ್ ಆಗುತ್ತೆ. ನಾವು ಫೈನಲ್ ಫಿನಿಶಿಂಗ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ತುಂಬ ಈಸಿಯಾಗಿ ಅದು ಮುಗೀತಾ ಬರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಇದನ್ನು ಒಂದು 10 ನಿಮಿಷ ಫ್ರಿಜ್ನಲ್ಲಿ ಇಟ್ಟು ಹೊರಗಡೆ ತೆಗ್ದಿದ್ದೀನಿ. ಇವಾಗ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಕ್ರೀಮ್ನ ಅಪ್ಲೈ ಮಾಡೋಕ್ಕೆ ಫಸ್ಟಿಗೆ ನಾನಿಲ್ಲಿ ಟಾಪ್ ಪೋರ್ಷನ್ಗೆ ಕ್ರೀಮ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ, ಅಂದರೆ ಆ್ಯಡ್ ಮಾಡಿದ್ದೀನಿ. ಅದನ್ನು ಪ್ಯಾಲೆಟ್ ನೈಫ್ ಸಹಾಯದಿಂದ ಪೂರ ಇವನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಸ್ಪ್ರೆಡ್ ಮಾಡಾದಮೇಲೆ ಎಕ್ಸ್ಟ್ರಾ ಕ್ರೀಮ್ನ ಆ್ಯಡ್ ಮಾಡ್ತಾ ಹೋಗೋಣ. ಅಂದರೆ ಜಸ್ಟ್ ಅದಕ್ಕೆ ಅಪ್ಲೈ ಮಾಡ್ಕೊತಾ ಹೋಗೋಣ. ಇಲ್ಲಿ ಫಿನಿಶಿಂಗ್ನ ನಾನು ಕೊಡ್ತಾಯಿಲ್ಲ, ಜಸ್ಟ್ ಅಪ್ಲೈ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಫಿನಿಶಿಂಗ್ನ ಕೊಟ್ಕೊಳ್ಳೋಣ. ಯಾಕೆ ಅಂತ ಹೇಳ್ತೀನಿ. ಫಸ್ಟ್ ಈ ರೀತಿ ಪೂರಾ ಕೇಕ್ ನೀವು ಎಕ್ಸ್ಟ್ರಾ ಆಗ್ತಾಯಿದೆ ಕ್ರೀಮ್ ಅಂದರೂ ಕೂಡ ಪರವಾಗಿಲ್ಲ, ಪೂರಾ ಕೇಕ್ ಮೇಲೆ ಕ್ರೀಮ್ನ ಜಸ್ಟ್ ಹಾಕ್ಕೊತ ಹೋಗಿ. ಆ್ಯಂಡ್ ಅದಾದಮೇಲೆ ಫಿನಿಶಿಂಗ್ನ ಕೊಡಿ, ತುಂಬ ಪ್ರಾಪರಾಗಿ ಬರುತ್ತೆ. ಯಾವುದೇ ರೀತಿ ಬೇಸ್ ಕಾಣಲ್ಲ, ಹಾಗೆ ಎಲ್ಲೂ ಕೂಡ ಹಾಳಾಯ್ತಲ್ಲ ಇದು ಅನ್ನೋ ಥರ ಆಗಲ್ಲ, ತುಂಬಾ ಪ್ರಾಪರಾಗಿ ಬರುತ್ತೆ. ಸೊ ಆದಷ್ಟು ಕ್ರೀಮ್ನ ಎಕ್ಸ್ಟ್ರಾನೇ ಆ್ಯಡ್ ಮಾಡಿ. ನೀವು ಫಿನಿಶಿಂಗ್ ಕೊಡಬೇಕಾದ್ರೆ ಎಕ್ಸ್ಟ್ರಾ ರಿಮೂವ್ ಆಗುತ್ತೆ. ಸೊ ತುಂಬ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇಷ್ಟೊಂದು ಕ್ರೀಮ್ ಆಗಿದೆ ನಿಜವಾಗ್ಲೂ ಕಸ್ಟಮರ್ಗೆ ಇಷ್ಟ ಆಗುತ್ತಾ ಅನ್ನೋ ಥರ ಎಲ್ಲ ಏನಿಲ್ಲ. ಜಸ್ಟ್ ಕ್ರೀಮ್ನ ಆ್ಯಡ್ ಮಾಡಿ ಆನಂತರ ಸ್ಕ್ರ್ಯಾಪರ್ ಸಹಾಯದಿಂದ, ಪ್ಯಾಲೆಟ್ ನೈಫ್ ಸಹಾಯದಿಂದ ಅದನ್ನು ರಿಮೂವ್ ಮಾಡ್ಕೊತಾ ಹೋಗಿ ಆರಾಮಾಗಿ ರಿಮೂವ್ ಆಗುತ್ತೆ. ಜಸ್ಟ್ ಏನು ಅಂದರೆ ನಮ್ಮ ಒಳಗಡೆ ಬೇಸ್ ಏನಿದೆ, ಆ ಒಂದು ಕೇಕ್ನ ಬೇಸ್ ಏನಿದೆ ಅದು ಕಾಣದೇ ಇರೋ ಹಾಗೆ ನಾವು ಫಿನಿಶಿಂಗ್ನ ಕೊಟ್ಕೊಬೇಕು. ಅದೇ ಒಂದು ಟಾಸ್ಕ್ ಆಯಿತಾ. ಸೊ ಅದನ್ನು ಕೂಡ ಕೆಲವೊಂದು ಸಲ ನಮ್ಮಿಂದನೂ ಕೂಡ ಮಿಸ್ಟೇಕ್ ಆಗೇ ಆಗುತ್ತೆ. ಸೊ ಆದಷ್ಟು ಒಂದು ಪ್ರಾಕ್ಟೀಸ್ ಇದ್ದರೆ ತುಂಬಾ ಒಳ್ಳೆಯದು. ಸೊ ಇವಾಗ ನೀಟಾಗಿ ಫಿನಿಶಿಂಗ್ ಆಗಿದೆ. ನಾನಿಲ್ಲಿ ಏನು ಎಫೆಕ್ಟ್ ಕೊಡಲಿ, ಅವ್ರು ಹೇಳಿರೋ ರೀತಿ ಬಳ್ಳಿ ಅದು ಇದು ಎಲ್ಲ ಹೇಳಿದ್ರಲ್ಲ, ಸೊ ಏನು ಎಫೆಕ್ಟ್ ಕೊಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ಸ್ವಲ್ಪ ನನಗೆ ಈ River ಎಫೆಕ್ಟ್ ಏನಿದೆ ಅದು ಸ್ವಲ್ಪ ನನ್ನ ತಲೆಗೆ ಬಂತು. ಅದೊಂದು ಸಲ ಟ್ರೈ ಮಾಡೋಣ ಅಂತೇಳಿ, because ಯಾವಾಗಲೂ ಮಾಡಲ್ಲ. ಈ ರೀತಿ ಕಸ್ಟಮರ್ಗಳ ಕೇಕ್ ಆರ್ಡರ್ಸ್ಗಳು ಬಂದಾಗ ಅವರೇ ಹೇಳಿರೋ ಪ್ರಕಾರ ಮಾಡೋದಕ್ಕೆ ಏನಾದ್ರು ಒಂದೊಂದು ಎಕ್ಸ್ಪೆರಿಮೆಂಟ್ ರೀತಿ ಮಾಡ್ತೀವಿ. ಸೊ ಆ ರೀತಿಯೇ ಇಲ್ಲಿ ನಾನು ಸ್ವಲ್ಪ ಕ್ರೀಮ್ಗೆ ಬ್ಲೂ ಶೇಡ್ನ ಆ್ಯಡ್ ಮಾಡಿ, ಕಲರ್ನ ಆ್ಯಡ್ ಮಾಡಿ ಈ ರೀತಿ ಒಂದು ಕ್ರೀಮ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನೇ ಜಸ್ಟ್ ಬೇಕಾದ ಕಡೆ ಅದೇ ರೀತಿ ಟಚಪ್ನ ಕೊಟ್ಟೆ. ಆ್ಯಂಡ್ ಅದಾದಮೇಲೆ ಪ್ಯಾಲೆಟ್ ನೈಫ್ ಸಹಾಯದಿಂದ ಅದನ್ನು ರೊಟೇಟ್ ಮಾಡ್ತಾ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದೆ. ಇದರಿಂದ ಎಫೆಕ್ಟ್ ಬರುತ್ತೆ, ಬ್ಲೂ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಎಫೆಕ್ಟ್ ಬರುತ್ತೆ. ಅದು ನೋಡೋದಕ್ಕೆ ಹೆಚ್ಚು ಕಮ್ಮಿ ಒಂದು River ಟೈಪ್ ಕಾಣುತ್ತೆ ಆಯಿತಾ. ನೀರೇ ಬ್ಲೂ ಕಲರ್ಗೆ ಒಂದು ಎಫೆಕ್ಟ್ನ ನಾನಿಲ್ಲಿ ಕೊಟ್ಟಿದ್ದೀನಿ. ಆ್ಯಂಡ್ ಈ ರೀತಿ ಪೂರ ಅಪ್ಲೈ ಮಾಡಾದಮೇಲೆ ನನಗಿಲ್ಲಿ ಬೇಕು ಅನ್ನಿಸ್ತು, ಇನ್ನೂ ಸ್ವಲ್ಪ ಅಟ್ಯಾಚ್ ಮಾಡಿದೆ. ಆ್ಯಂಡ್ ಇದೆಲ್ಲ ಪೂರ್ತಿ ಆದಮೇಲೆ ನನ್ನ ಟಾಪ್ ಪೋರ್ಷನಿಗೆ ಮಾತ್ರ ಇಲ್ಲಿ ಬ್ರಷ್ ಸಹಾಯದಿಂದ ನಾನಿಲ್ಲಿ ಈ ರೀತಿ ಎಫೆಕ್ಟ್ನ ಅಂದರೆ ಪ್ಯಾಟ್ರನ್ನ ಕೊಟ್ಕೊತಾ ಇದ್ದೀನಿ, ಅದೊಂದು River ಟೈಪ್ ಕಾಣಲಿ ಅಂಥೇಳಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಕ್ರೀಮ್ನ ತೊಗೊಂಡೆ. ಸ್ವಲ್ಪ ಕ್ರೀಮ್ನ ತೊಗೊಂಡು ಈ ರೀತಿ ಪ್ಯಾಲೆಟ್ ನೈಫ್ ಸಹಾಯದಿಂದ ಶಿಫ್ಟ್ನ ಮಾಡಿಕೊಂಡು ಇಲ್ಲಿ ಒಂದು ಲೀಫ್ ಟೈಪ್, ನೀರಿನ ಮೇಲೆ ಲೀಫ್ ಇರುತ್ತಲ್ಲ, ಸೊ ಆ ಟೈಪಲ್ಲಿ ನಾನು ಇಲ್ಲಿ ಮಾಡ್ಕೊತಾ ಹೋಗ್ತಾಯಿದ್ದೀನಿ. ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಿಜವಾಗ್ಲೂ ಅಲ್ಲಿವರೆಗೂ ಕನ್ಫರ್ಮೇಷನೇ ಇಲ್ಲ. Because design ಏನು ಮಾಡಲಿ, ಫ್ಲವರ್ ಇರಬೇಕು, River ಇರಬೇಕು, ಹಾಗೆ ಲೀಫ್ ಅಂದರೆ ಬಳ್ಳಿ ಟೈಪ್ ಈ ರೀತಿ ಎಲ್ಲ ಇರಬೇಕು, ಏನು ಮಾಡಲಿ ಅನ್ನೋ ಥರ ಇತ್ತು. ಸೊ ಅದಕ್ಕೋಸ್ಕರ ಆ ಥಾಟ್ನಲ್ಲಿ ನಾನು ಈ ರೀತಿ ಒಂದು ಎಫೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಜಸ್ಟ್ ಈ ರೀತಿ ಲೀಫ್ ಅಂದರೆ ಒಂದು ಪ್ಯಾಲೆಟ್ ನೈಫ್ನಲ್ಲಿ ಗ್ರೀನ್ ಮಾರ್ಕ್ ಅಂದ್ಕೊಳ್ಳಿ ಆಯಿತಾ. ಸೊ ಆ ರೀತಿಯೇ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಒಂದು ನೋಸಲ್ನ ತೊಗೊಂಡಿದ್ದೀನಿ. ಇದು ಬಂದು ರೋಸ್ ನೋಸಲ್. ಇದಕ್ಕೆ ಯಾವುದೇ ರೀತಿ ನಂಬರ್ಸ್ಗಳಿಲ್ಲ, ಸೊ ಇದಕ್ಕೆ ಯಾವುದೇ ರೀತಿ ನೇಮ್ ಇಲ್ಲ. ಸೊ ಅದರ ಸಹಾಯದಿಂದ ಈ ರೀತಿ ಒಂದು ಫ್ಲವರ್ಸ್ನ ನಾನಿಲ್ಲಿ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಸೊ ತುಂಬ ಸಿಂಪಲ್ ಫ್ಲವರ್ ಆ್ಯಂಡ್ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಸೊ ಈ ರೀತಿ ಫ್ಲವರ್ಸ್ಗಳನ್ನ ಮಾಡ್ಕೊಳ್ಳೋದ್ರಿಂದ ನದಿಲಿ ಎಲೆ ಮೇಲೆ ಫ್ಲವರ್ ಇದೆ ಅನ್ನೋ ಥರ ಕಾಣುತ್ತೆ. ಆ ರೀತಿ ಒಂದು ಒಳ್ಳೆ ಎಫೆಕ್ಟ್ ಇರುತ್ತೆ. ಸೊ ಅದನ್ನೇ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ ಕೂಡ. ಹಾಗೆ ಫಸ್ಟಿಗೆ ದೊಡ್ಡ ಫ್ಲವರ್ನ ಮಾಡ್ಕೊಂಡೆ, ಅದಾದಮೇಲೆ ಚಿಕ್ಕದನ್ನ ಮಾಡಿದೆ, ಆ್ಯಂಡ್ ಅದಾದಮೇಲೆ ಅದಕ್ಕಿಂತ ಪುಟ್ಟದನ್ನ ಮಾಡಿದೆ. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ ಅಲ್ವಾ. ಸೊ ನಾವು ಡಿಸೈನ್ ಏನು ಮಾಡ್ತೀವೋ ಅದೇ ಒಂದು ಹೊಸ ಡಿಸೈನ್ ಥರ ಚೇಂಜ್ ಆಗುತ್ತೆ. ಸೊ ಅದನ್ನೇ ನಾನು ಹೇಳೋದು, ಆದಷ್ಟು ಪ್ರಯತ್ನ ಪಡಿ. Because ಪ್ರಯತ್ನ ಪಡೋದ್ರಿಂದ ಕೂಡ ನೀವು ಇನ್ನೂ ಇನ್ನೂ ಒಳ್ಳೆ ಡಿಸೈನ್ಸ್ಗಳನ್ನ ಮಾಡೋದನ್ನು ನೀವೇ ಕಲಿತೀರ. ಸೊ ಈ ರೀತಿ ಮಾಡಿದೆ ಫ್ಲವರ್ಸ್ಗಳನ್ನ, ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಬರ್ಡ್ಸ್ ರೀತಿ ಮಾಡಿದೆ. ಸೊ ಅದು ಕೂಡ ತುಂಬಾ ಕ್ಯೂಟಾಗಿ ಕಾಣ್ತಾಯಿತ್ತು. ಸೊ ಅದಾದಮೇಲೆ ಸೈಡ್ಸ್ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಹೊಡಿತಾ ಇದೆಯಲ್ಲ ಅಂತೇಳಿ ಅಲ್ಲೂ ಕೂಡ ಪುಟ್ಟ ಪುಟಾಣಿ ಬರ್ಡ್ಸ್, ಬರೀ 3 ಎಳೆ ಥರ ಮಾಡ್ಕೊತ ಈ ರೀತಿ ಪುಟ್ಟ ಪುಟಾಣಿ ಬಡ್ಸ್ಗಳನ್ನ ಮಾಡ್ಕೊತಾ ಹೋದೆ. ಜಸ್ಟ್ ಒಂದ್ರ ಮೇಲೊಂದು ಲೇಯರ್ ಟೈಪ್ ಮಾಡ್ಕೊತಾ ಹೋಗೋದು. ಸೊ ಅದರಿಂದ ಒಂದೊಳ್ಳೆ ಎಫೆಕ್ಟ್ ಬರುತ್ತೆ ಅನ್ನೋದಕ್ಕೋಸ್ಕರ. ಸೊ ಅವ್ರು ಹೇಳಿದ್ದ ಒಂದು ಥಾಟ್ನ ಇಟ್ಕೊಂಡು ಈ ರೀತಿ ಒಂದು ಕೇಕ್ನ ನಾವು ಇಮ್ಯಾಜಿನಲ್ಲಿ ಮಾಡಿರೋದು. ಸೊ ಜಸ್ಟ್ ಆ್ಯಂಡ್ ಇಮ್ಯಾಜಿನ್ ಮಾಡಿಕೊಂಡು ಮಾಡಿರೋಂಥ ಒಂದು ಬ್ಯೂಟಿಫುಲ್ ಕೇಕ್ ನಿಜವಾಗ್ಲೂ ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾ ಇತ್ತು. ಎದುರುಗಡೆ ಅಂತೂ ಇನ್ನೂ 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 ಚೆನ್ನಾಗಿ ಕಾಣ್ತಾಯಿತ್ತು. ಆ್ಯಂಡ್ ವೀಡಿಯೋದಲ್ಲಿ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಒಂದು ಹೊಸ ಥರ ಎಕ್ಸ್ಪೆರಿಮೆಂಟ್ ಅಂತಲೇ ಅಂದ್ಕೊಳ್ಳಿ. ಸೊ ಆ ಎಕ್ಸ್ಪೆರಿಮೆಂಟ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ನ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ವೀಡಿಯೋನ ದಯವಿಟ್ಟು ವೆಯ್ಟ್ ಮಾಡಿ ನೋಡಿ. ವೀಡಿಯೋಸ್ಗಳು ತುಂಬ ತುಂಬ ಇರ್ರೆಗ್ಯುಲರ್ ಆಗ್ತಾಯಿದೆ. ನನ್ನ ಒಂದು ಬ್ಯುಸಿ ದಿನಗಳಿಂದ ಈ ರೀತಿ ಆಗ್ತಾಯಿದೆ. ಸೊ ಇವಾಗ ನಾನಿಲ್ಲಿ ಪ್ಯಾಲೆಟ್ ನೈಫಲ್ಲಿನೇ ಸ್ವಲ್ಪ ಸ್ವಲ್ಪ ಕ್ರೀಮ್ನ ತೊಗೊಂಡು ಈ ರೀತಿ ಜಸ್ಟ್ ಆ ಫ್ಲವರ್ಗೆ ಬಾಟಮ್ಗೆ ಗ್ರೀನ್ ಬರಲಿ ಅಂತ ಹೇಳಿ, ಅಂದರೆ ಒಂದು ಬಡ್ಸ್ ಏನಿರುತ್ತೆ ಅದ್ರ ಬಾಟಮಲ್ಲಿ ಗ್ರೀನ್ ಕಲರ್ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಗ್ರೀನ್ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. So that real flower look ಬರಲಿ ಅಂತ ಹೇಳಿ ಆದಷ್ಟು ಪ್ರಯತ್ನ ಮಾಡಿದ್ದೀನಿ. ಆ ಒಂದು ಲುಕ್ ಏನಿದೆ ಅದು ಹೆಚ್ಚು ಕಮ್ಮಿ ಆಗದೇ ಇರಲಿ ಅಂತ ಹೇಳಿ ಸೊ ಈ ರೀತಿ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನೋಡ್ತಾ ಇರಲ್ಲ, ಫೈನಲ್ ಲುಕ್ ಈ ರೀತಿ ಇದೆ. ಇದಕ್ಕೆ ನಾನಿಲ್ಲಿ ಸಿಲ್ವರ್ ಶುಗರ್ ಬಾಲ್ಸ್ನ ಸೈಡ್ಸ್ನಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ that look wise ಇನ್ನೂ ಚೆನ್ನಾಗಿ ಕಾಣಲಿ ಅಂತ ಹೇಳಿ. ನೀವು ಆ್ಯಡ್ ಮಾಡಲೇಬೇಕು ಅಂತ ಏನಿಲ್ಲ, ನಿಮಗೆ ಖುಷಿ ಇದ್ದರೆ ಮಾಡಿ, ಇಲ್ಲ ಅಂದರೆ it's okay, ಅದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಪ್ಲೈನ್ ಆಗಿದ್ದರೂ ಕೂಡ. ಸೊ ಇದು ಈಗ ಆಗಿದೆ. ಆ್ಯಂಡ್ ಅದಾದಮೇಲೆ ಒಂದು ಸಣ್ಣ ಕಟ್ಟಿರೋವಂಥ ಪೈಪಿಂಗ್ ಬ್ಯಾಗ್ಗೆ ನಾನಿಲ್ಲಿ ಕ್ರೀಮ್ನ ಫಿಲ್ ಮಾಡಿಕೊಂಡು ಜಸ್ಟ್ ಇಲ್ಲಿ 6th ಅಂತ ಬರೀತಾ ಇದ್ದೀನಿ. Because ಇದು 6th ಮಂತ್ಗಾಗಿರೋದ್ರಿಂದ ಈ ಪುಟಾಣಿ ಕೇಕಲ್ಲಿ ಪೂರಾ ಡೀಟೇಲಾಗಿ ಬರೆಯೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಟಾಪ್ ಪೋರ್ಷನಲ್ಲಿ 6th ಅಂತ ಹೇಳಿ ಬರೆದು ಕೆಳಗಡೆ ನೇಮ್ನ ಬರೀತಾ ಇದ್ದೀನಿ. ನೇಮ್ ಬಂದು ಆಶಿತಾ ಅಂತ ಹೇಳಿ. ಆಶಿತಾ ತುಂಬ ಕ್ಯೂಟಾಗಿರೋ ಪಾಪು ಹೆಸರಿದು ಆಶಿತಾ. ಚೆನ್ನಾಗಿದೆ, ನೇಮ್ ಕೂಡ ತುಂಬ ಕ್ಯೂಟಾಗಿದೆ ಆ್ಯಂಡ್ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಪೂರಾ ಕೇಕ್ ರೆಡಿ ಇದೆ. ಇದಕ್ಕೆ ಸ್ವಲ್ಪ ಸಿಲ್ವರ್ ಸ್ಪ್ರೇನ ಮಾಡಿಕೊಂಡೆ, ಫ್ಲವರ್ ಮೇಲೆಲ್ಲ ಒಂದೊಳ್ಳೆ ಶೈನಿಂಗ್ ಬರಲಿ ಅಂತ ಹೇಳಿ. ಹಾಗೆ River ಟೈಪ್ ಮಾಡಿರೋದಿವ ಅಲ್ವಾ, ಅದು ಕೂಡ ಒಂದೊಳ್ಳೆ ಶೈನಿಂಗ್ ಇರಲಿ ಅಂತ ಹೇಳಿ. ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಇದೆ ಗೈಸ್, ಈ ಒಂದು ಕೇಕ್ನ ಲುಕ್. ಆ್ಯಂಡ್ I hope ಇವತ್ತಿನ ಒಂದು ವಿಡಿಯೋ, ಇವತ್ತಿನ ಒಂದು ಟಿಪ್ಸ್ಗಳು ಹಾಗೆ ಇವತ್ತಿನ ಒಂದು ಡಿಸೈನ್ ಎಲ್ಲ ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟ ಆಗಿದರೆ ನಿಮಗೆ ಗೊತ್ತಿರೋ ಹಾಗೆ ಪ್ಲೀಸ್ ಲೈಕ್ನ ಮಾಡಿ ಆ್ಯಂಡ್ ಶೇರ್ನ ಮಾಡೋದನ್ನು ಮರೀಲೇಬೇಡಿ. ಆ್ಯಂಡ್ ಪ್ಲೀಸ್ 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 ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಹಾಗೆ ಹೋಗಬೇಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋಂದಿಗೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಆದಷ್ಟು ಬೇಗ ಇನ್ನೂ ಒಂದು ಡಿಫ್ರೆಂಟ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ಕೇಕ್ ಡಿಸೈನ್ ವೀಡಿಯೋಂದಿಗೆ ಬರ್ತೀನಿ ಅಂತ ಹೇಳ್ತಾ thank you so much for watching. Stay tuned, bye, keep supporting me and love you all. Bye.